ನಮಸ್ಕಾರ ಸ್ನೇಹಿತರೆ, ಸಾವು ಯಾರನ್ನ ಯಾವಾಗ ಹುಡುಕಿಕೊಂಡು ಬರುತ್ತೆ ಅನ್ನೋದು ಯಾರಿಗೂ ಗೊತ್ತೇ ಆಗೋದಿಲ್ಲ. ಹೇಳಿ ಕೇಳಿ ವೀಕೆಂಡ್ ರೆಸಾರ್ಟ್ಗೆ ಹೋಗಿ ಸ್ವಲ್ಪ ಎಂಜಾಯ್ ಮಾಡೋಣ ಅಂದ್ಕೊಂಡು ಮೈಸೂರಿನಿಂದ ಮಂಗಳೂರಿಗೆ ಬಂದಿದ್ದ ಮೂವರು ಯುವತಿಯರು ಇನ್ನಿಲ್ಲವಾಗಿದ್ದಾರೆ. ಅಷ್ಟಕ್ಕೂ ಮಸ್ತಿ ಮಾಡೋಕೆ ಅಂತ ಬಂದ ಯುವತಿಯರಿಗೆ ಆಗಿದ್ದಾದ್ರೂ ಏನು ಅಂತ ನೋಡ್ಕೊಂಡು ಬರೋಣ. ಇಂಜಿನಿಯರಿಂಗ್ ಕೊನೆ ವರ್ಷ, ನಂತರ ನಾವೆಲ್ಲ ಬೇರೆ ಆಗ್ತೀವಿ, ಸ್ವಲ್ಪ ಎಂಜಾಯ್ ಮಾಡೋಣ ಅಂತೆಲ್ಲ ಪ್ಲಾನ್ ಮಾಡಿ ಮೂವರು ಗೆಳತಿಯರು ವಾರಾಂತ್ಯ ಕಳೆಯುವ ಸಲುವಾಗಿ ಶನಿವಾರ ಬೆಳಗ್ಗೆ ರೆಸಾರ್ಟ್ಗೆ ಬಂದಿದ್ರು. ವಾಸ್ಕೋ ಬೀಚ್ ರೆಸಾರ್ಟ್ನ ಕೊಠಡಿಯಲ್ಲಿ ತಂಗಿದ್ದ ಅವರು ಭಾನುವಾರ ಬೆಳಗ್ಗೆ 9 ಗಂಟೆ ಸುಮಾರಿಗೆ ರೆಸಾರ್ಟ್ ಮುಂಭಾಗದ ಈಜುಕೊಳದಲ್ಲಿ ನೀರಾಟವಾಡಲು ಇಳಿದಿದ್ರು. ಎಲ್ಲಾನೂ ಮೊಬೈಲಲ್ಲಿ ರೆಕಾರ್ಡ್ ಆಗ್ಲಿ ಅಂತ ವಿಡಿಯೋ ಮೋಡ್ ಆನ್ ಮಾಡಿಟ್ಟ ಅವರಿಗೂ ಗೊತ್ತಿರಲಿಲ್ಲ ನಾವು ಈ ವಿಡಿಯೋ ನೋಡೋದಕ್ಕೆ ಇರೋದಿಲ್ಲ ಅಂತ. ತಮ್ಮ ನೆನಪಿನಲ್ಲಿ ಸದಾ ಉಳಿಯಲೆಂದು ಚಿತ್ರೀಕರಿಸಲು ಬಯಸಿದ್ದ ವಿಡಿಯೋ ಈ ದುರಂತಮಯ ಘಟನೆಯನ್ನ ಅವರ ಮೊಬೈಲ್ನಲ್ಲಿ ಸೆರೆ ಹಿಡಿದಿದೆ. ಹೌದು, ಈಜು ಬರದ ಮೈಸೂರು ಮೂಲದ ನಿಶಿಯಾ, ಪಾರ್ವತಿ ಮತ್ತು ಕೀರ್ತನ ನೀರಿಗೆ ಇಳಿದಿದ್ರು. ಸಖತ್ತಾಗಿರೋ ಪೂಲ್ ಅಂತೆಲ್ಲ ಮಾತನಾಡ್ತಾ ಅದರ ಆಳದ ಅರಿವಿಲ್ಲದೆ ಅವರು ಮಧ್ಯಭಾಗಕ್ಕೆ ತೆರಳಿದ್ರು. ಆಗ ನೀರಿನ ಆಳದಲ್ಲಿ ಮುಳುಗಿದ ಅವರು ಹೊರಗೆ ಬರೋದಕ್ಕೆ ಸಾಧ್ಯವಾಗದೆ ಪರದಾಡಿದ್ದಾರೆ. ಅವರನ್ನ ರಕ್ಷಿಸಲು ಸ್ಥಳದಲ್ಲಿ ಯಾರೂ ಇಲ್ಲದ ಕಾರಣ ಯುವತಿಯರು ಉಸಿರುಗಟ್ಟಿ ಮೃತಪಟ್ಟಿದ್ದಾರೆ. ಅವರು ಈಜುತ್ತಿದ್ದ ಈಜುಕೊಳದ ಒಂದು ಭಾಗ 6 ಅಡಿ ಆಳವಿದೆ ಅಂತ ಹೇಳಲಾಗ್ತಿದೆ. ಅಷ್ಟಕ್ಕೂ ರೆಸಾರ್ಟ್ನ ಈಜುಕೊಳದಲ್ಲಿ ಆಟವಾಡ್ತಿದ್ದ ಗೆಳತಿಯರು ಹಲವು ಸಲ ಕಾಪಾಡಿ ಕಾಪಾಡಿ ಅಂತ ಕೂಗಿಕೊಂಡಿದ್ದಾರೆ. ಒಬ್ಬಳ ರಕ್ಷಣೆಗೆ ತೆರಳಿದ ಮತ್ತೊಬ್ಬಳು ನೀರು ಪಾಲಾದ್ರೆ ಇಬ್ಬರನ್ನು ರಕ್ಷಿಸಲು ಹೋದ ಮೂರನೇ ಯುವತಿ ಕೂಡ ಮುಳುಗಿ ಮೃತಪಟ್ಟಿದ್ದಾಳೆ. ಯುವತಿಯರ ಕೊನೆಯ ಕ್ಷಣದ ವಿಡಿಯೋ ರೆಸಾರ್ಟ್ ಸಿಸಿಟಿವಿಯಲ್ಲಿ ದಾಖಲಾಗಿದೆ. ಆದ್ರೆ ದುರ್ದೈವಕ್ಕೆ ಅವರನ್ನ ಕಾಪಾಡಲು ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೂಡ ಇರಲಿಲ್ಲ ಅನ್ನೋದು ಗೊತ್ತಾಗಿದೆ. ಮಂಗಳೂರಿನ ಉಚ್ಚಿಲ ಬಳಿ ಇರುವ ಸಾಯಿರಾಮ್ ವಾಸ್ಕೋ ರೆಸಾರ್ಟ್ನಲ್ಲಿ ಈ ಘಟನೆ ನಡೆದಿದ್ದು, ವೀಕೆಂಡ್ ವಿಶ್ರಾಂತಿ ಬಯಸಿದ್ದ ಮೂವರು ಯುವತಿಯರ ಬದುಕು ಈಜುಕೊಳದಲ್ಲಿ ಅಂತ್ಯ ಕಂಡಿದೆ. ನಾಳೆ ಬೆಳಗ್ಗೆ ಆದ್ರೆ ಮನೆಗೆ ಬರ್ತೀವಿ ಅಂದಿದ್ರು ಯುವತಿಯರು. ಆದ್ರೆ ಇದೀಗ ಯುವತಿಯರ ಮನೆಯಲ್ಲಿ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ತನಿಖೆ ನಡೆಸುತ್ತಿರುವ ಪೊಲೀಸರು ರೆಸಾರ್ಟ್ ಮಾಲೀಕನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ರೆಸಾರ್ಟ್ ಸುರಕ್ಷತಾ ನಿಯಮ ಪಾಲಿಸಿಲ್ಲ ಅನ್ನೋ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಈಗಾಗಲೇ ಬೀಚ್ ರೆಸಾರ್ಟ್ ನಿಯಮ ಉಲ್ಲಂಘಿಸಿರುವ ಕಾರಣ ಪರವಾನಗಿಯನ್ನ ತಾತ್ಕಾಲಿಕವಾಗಿ ರದ್ದುಗೊಳಿಸಲಾಗಿದೆ. ತನಿಖೆ ಮುಗಿಯುವವರೆಗೂ ರೆಸಾರ್ಟ್ಗೆ ಪೊಲೀಸರು ಬೀಗ ಹಾಕಿದ್ದಾರೆ. ರೆಸಾರ್ಟ್ ಸೀಲ್ ಡೌನ್ ಮಾಡಿರುವ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಒಟ್ನಲ್ಲಿ ಹೇಳೋದಾದ್ರೆ ವೀಕೆಂಡ್ ಮಸ್ತಿ ಸ್ವಲ್ಪ ಎಂಜಾಯ್ ಮಾಡೋಣ ಅಂತ ಗೊತ್ತು ಗುರಿಯಿಲ್ಲದ ಜಾಗಕ್ಕೆ ತೆರಳುವ ಮುನ್ನ ಎಚ್ಚರದಿಂದಿರಿ.